ಹಾಯ್ ಆಲ್, ನಮಸ್ಕಾರ ಎಲ್ಲರಿಗೂ and welcome back to Shivamata all in one YouTube channel. ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಒಂದ್ಸಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡ್ಕೊಳ್ಳಿ. ಹಾಗೆ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಒಂದ್ಸಲ ಪ್ರೆಸ್ ಮಾಡಿ, because ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತು ನಾವು ಬೆಂಗಳೂರಿನ ಬಸವನಗುಡಿಯಲ್ಲಿರೋ bull temple ಮತ್ತು ಗೋವರ್ಧನಗಿರಿ ಕ್ಷೇತ್ರವನ್ನು ನೋಡೋಕೆ ಬಂದಿದ್ದೀವಿ. ಆಲ್ಮೋಸ್ಟ್ ಬೆಂಗಳೂರಲ್ಲಿ ಇರೋರೆಲ್ಲರಿಗೂ ಗೊತ್ತು ಬಸವನಗುಡಿಯಲ್ಲಿರೋ bull temple. ಆದರೆ ಅದು ಪಕ್ಕನೇ ಇರೋ, ಅಂದರೆ ಏಯ್ಟ್ ಹಂಡ್ರೆಡ್ ಮೀಟರ್ ದೂರದಲ್ಲಿರೋ ಗೋವರ್ಧನಗಿರಿ ಕ್ಷೇತ್ರ ಜಾಸ್ತಿ ಜನ ಗೊತ್ತಿಲ್ಲ ಅಂತ ಅನ್ಕೋತೀನಿ. ಯಾಕಂದರೆ ನಾವು bull temple ಇದಕ್ಕೂ ಮುಂಚೆ ಒಂದು ಎರಡು ಸಲ ಬಂದಿದ್ವಿ, ಆದರೆ ಇದ್ರ ಪಕ್ಕದಲ್ಲಿ ಈ ಗೋವರ್ಧನಗಿರಿ ಕ್ಷೇತ್ರ ಇರೋದು ನಮ್ಗೆ ಗೊತ್ತಿರಲಿಲ್ಲ. ಸೊ ನಾನು ಫಸ್ಟ್ ಟೈಮ್ ಇಲ್ಲಿಗೆ ಬರ್ತಿದ್ದೀನಿ. ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿರೋ ಟೆಂಪಲ್ ಅಂತಲೇ ಹೇಳ್ಬೋದು. ಇದೊಂದು ಮಾನವ ನಿರ್ಮಿತ ಗುಹೆ, ಸೇಮ್ ಗುಹೆ ಥರನೇ ಅನ್ನಿಸ್ತಾ ಇರುತ್ತೆ ಒಳಗಡೆ ಹೋಗ್ತಾ ಇದ್ದರೆ ನೋಡ್ಬೋದು ನೀವು. ಈ ಗೋವರ್ಧನಗಿರಿ ಕ್ಷೇತ್ರವು ಉಡುಪಿಯ ಅಷ್ಟಮಠಗಳಲ್ಲಿ ಒಂದಾದ ಪುತ್ತಿಗೆ ಮಠದ ವತಿಯಿಂದ ಎರಡು ಸಾವಿರದ ನಾಲ್ಕರಲ್ಲಿ ಲೋಕಾರ್ಪಣೆ ಮಾಡಲಾಯಿತು. ಈ ಕ್ಷೇತ್ರಕ್ಕೆ ಗೋಪುರ ಮತ್ತು ಧ್ವಜಸ್ತಂಭ, ಗರ್ಭಗುಡಿ ಅಂತ ಏನೂ ಇಲ್ಲ. ನೀವು ಗುಹೆ ಒಳಗೆ ಎಂಟ್ರ ಆಗ್ತಾ ಹೋದಂತೆ ಇಲ್ಲಿ ನೋಡ್ಬೋದು. ನೀವು ಶ್ರೀಕೃಷ್ಣನ ಸ್ಟ್ಯಾಚುವನ್ನು ನೋಡ್ಬೋದು. ಈ ಸ್ಟ್ಯಾಚುವನ್ನು ನೀವು ಅಬ್ಸರ್ವ್ ಮಾಡಿ ಯಾವ ಥರ ಇದೆ ಅಂತ. ಈ ಶ್ರೀಕೃಷ್ಣನ ಸ್ಟ್ಯಾಚು ನೀವು ಅಬ್ಸರ್ವ್ ಮಾಡಿ ನೋಡ್ಬೋದು. ಇದಕ್ಕೆ ಒಂದು ಹಳೆ ಕಥೆ ಪುರಾಣನೇ ಇದೆ. ಜಾಸ್ತಿ ಜನ ಗೊತ್ತಿರ್ಬೋದು, ಇಲ್ಲ ಗೊತ್ತಿಲ್ಲದೆ ಇರೋರು ಈ ವಿಡಿಯೋನ ನೋಡಿ ತಿಳ್ಕೊಳ್ಳಿ. ಅದಕ್ಕೂ ಮುಂಚೆ ಈ ಟೆಂಪಲ್ ಟೈಮಿಂಗ್ನ ಹೇಳ್ಬಿಡ್ತೀನಿ. ಬೆಳಗ್ಗೆ ಏಳು ಗಂಟೆಯಿಂದ ನೈಟ್ ಒಂಬತ್ತು ಗಂಟೆವರೆಗೂ ಮಾತ್ರ ಓಪನ್ ಇರುತ್ತೆ. ಈ ಟೆಂಪಲ್ ಒಳಗಡೆ ಹೋದಂತೂ ಕೆಲಸದ ಒತ್ತಡ, ಟೆನ್ಷನು, ಸಮಸ್ಯೆ ಎಲ್ಲ ಒಂದು ಕಡೆ ಪಕ್ಕಕ್ಕಿಟ್ಟು ಸಮಾಧಾನದಿಂದ ಧ್ಯಾನ ಮಾಡಿದ್ರೆ ಮನಸ್ಸಿಗೆ ಏನೋ ಒಂಥರ ಶಾಂತಿ ಸಿಗೋ ಥರ ಇದೆ ಟೆಂಪಲ್ಲು. ಹಾಗೆ ಇಲ್ಲಿನ ಗೋಡೆಗಳು ನೋಡೋದಾದರೆ ಮಹಾವಿಷ್ಣುವಿನ ಅವತಾರ ತಾಳಿದ್ದು, ಮತ್ತು ಶ್ರೀಕೃಷ್ಣನ ಲೀಲೆಗಳು, ಮತ್ತು ದ್ರೌಪದಿಯನ್ನು ಸಭೆಯಲ್ಲಿ ರಕ್ಷಿಸಿದ ಸನ್ನಿವೇಶ, ರಾಕ್ಷಸಿಯ ಸಂಹಾರ, ಹೀಗೆ ಶ್ರೀಕೃಷ್ಣನ ಬಾಲ್ಯದ ಲೀಲೆಗಳು, ಸುಮಾರು ಕೆತ್ತನೆಗಳನ್ನು ನಾವಿಲ್ಲಿ ಗೋಡೆ ಮೇಲೆ ನೋಡಬಹುದು. ಇದಂತೂ ಅದ್ಭುತ ಅಂತಲೇ ಹೇಳ್ಬೋದು. ಹಾಗೆ ಈ ಟೆಂಪಲ್ ಒಳಗಡೆ ಹಾಲು ಕೂಡ ಇದೆ. ಇದು ಮೂರು ಫ್ಲೋರ್ ಇದೆ. ನಾವು ಮೂರು ಫ್ಲೋರಲ್ಲಿ ಹೋಗಿ ನೋಡ್ಕೊಂಡಿದ್ದೀವಿ. ಹಾಗೆ ವಿಡಿಯೋದಲ್ಲಿ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ಗಿರಿ ಕ್ಷೇತ್ರದಲ್ಲಿ ಗೋಶಾಲೆ ಕೂಡ ಇದೆ ಒಳಗಡೆನೆ, ಹಾಗೆ ಪಾಠಶಾಲೆನೂ ಇದೆ, ಮತ್ತು ಧ್ಯಾನ ಮಂದಿರ ಕೂಡ ಇದೆ, ಮತ್ತು ಭಜನೆ ಕೀರ್ತನೆ ಇದೆಲ್ಲ ನಡೀತಾನೆ ಇರುತ್ತೆ. ನಾನು ಅದಕ್ಕೋಸ್ಕರನೇ ಹೇಳಿದ್ದು, ನಿಮ್ಗೇನಾದರೂ ಮನಸ್ಸಿಗೆ ಬೇಜಾರ ಅಥವಾ ಮನಸ್ಸಿಗೆ ಏನಾದರೂ ಭಾರ ಅಂತ ಅನ್ನಿಸ್ತಾ ಇದ್ದರೆ ಒನ್ಸ್ ಈ ಟೆಂಪಲ್ಗೆ ನೀವು ವಿಸಿಟ್ ಮಾಡಿ ನೋಡಿ, ಮನಸ್ಸಿಗೆ ತುಂಬಾ ನಿರಾಳವಾಗಿ ಶಾಂತಿಯುತ ಆಗಿರುತ್ತೆ. ಮತ್ತು ಇಲ್ಲಿರೋ ಶ್ರೀಕೃಷ್ಣ ಸ್ಟ್ಯಾಚುನ ನೋಡೋದಾದರೆ, ಒಂದಿನ ಗೋಕುಲದಲ್ಲಿ ಜೋರಾಗಿ ಮಳೆ ಸುರಿತಾ ಇತ್ತಂತೆ. ಗೋಕುಲದಲ್ಲಿರೋ ಪ್ರಜೆಗಳು ಪ್ರಾಣಿ ಪಕ್ಷಿಗಳನ್ನು ರಕ್ಷಿಸಲು ಶ್ರೀ ವಿಶ್ ಶ್ರೀಕೃಷ್ಣನು ಶ್ರೀ ವಿಷ್ಣುವಿನ ಅವತಾರವನ್ನು ತಾಳಿ ಗೋವರ್ಧನಗಿರಿ ಎಂಬ ಪರ್ವತವನ್ನು ತನ್ನ ಕಿರುಬೆರಳಿನಲ್ಲಿ ಎತ್ತಿ ಹಿಡಿದ್ರಂತೆ.
ತನ್ನ ಪ್ರಜೆ ಪ್ರಾಣಿ ಪಕ್ಷಿಗಳನ್ನು ರಕ್ಷಿಸೋಕ್ಕೋಸ್ಕರ. ಈ ಕಥೆಯ ಪ್ರತೀಕವಾಗಿ ನಮ್ಮ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಬಸವನಗುಡಿಯ ಮುಖ್ಯ ರಸ್ತೆಯಲ್ಲಿ ಕೃತಕ ಭವ್ಯ ಗುಹಾಂತರದ ದೇವಾಲಯವನ್ನು ನಿರ್ಮಿಸಲಾಗಿದೆ. ಅದು ಇಲ್ಲಿ ನೋಡ್ಬೋದು ನೀವು, ಕೃಷ್ಣನ ಕಿರುಬೆರಳಿನಲ್ಲೇ ಪರ್ವತವನ್ನು ಎತ್ತಿರೋ ರೀತಿಯಲ್ಲಿ ಈ ಗುಹೆಯನ್ನು ನಿರ್ಮಾಣ ಮಾಡಲಾಗಿದೆ. ಹಾಗೆ ಕುಕ್ಕಿಂಗು, ಹೋಮ್ ಡೆಕೋರು, ಟ್ರಾವೆಲಿಂಗ್ಸಲ್ಲಿ ಇಂಟ್ರೆಸ್ಟ್ ಇದ್ದರು ಮಿಸ್ ಮಾಡದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ವೀಡಿಯೋಗಳನ್ನ ಮಾಡೋದು ಈ ಟಾಪಿಕ್ಸ್ಗಳನ್ನ ಇಟ್ಕೊಂಡು. ನಾವಿವಾಗ ಗೋವರ್ಧನಗಿರಿ ಕ್ಷೇತ್ರವನ್ನು ನೋಡಿಕೊಂಡು ಅಲ್ಲಿಂದ ಬರೀ ಎಂಟುನೂರು ಮೀಟರ್ ದೂರದಲ್ಲಿರೋ Bull temple ಹತ್ರ ಬಂದಿದ್ದೀವಿ. ಈ ಪ್ರದೇಶಕ್ಕೆ ಬಸವನಗುಡಿ ಎಂದು ಹೆಸರು ಬರಲು ಕಾರಣವೇ ಈ ಪುರಾತನ ಬೃಹತ್ ಬಸವಣ್ಣನ ದೇವಾಲಯ ಅಂತ ಹೇಳ್ತಾರೆ. ಈ ದೇವಸ್ಥಾನದಲ್ಲಿ ಹದಿನೈದು ಅಡಿ ಎತ್ತರ ಮತ್ತು ಇಪ್ಪತ್ತು ಅಡಿ ಉದ್ದದ ದೊಡ್ಡ ಬಸವಣ್ಣನ ವಿಗ್ರಹವಿದೆ. ಈ ದೇವಾಲಯವನ್ನು ನಾಡಪ್ರಭು ಕೆಂಪೇಗೌಡರು ಹದಿನೈದುನೂರ ಮೂವತ್ತೇಳರಲ್ಲಿ ಕಟ್ಟಿಸಿದರು. ಹಾಗೆ ಈ ದೇವಾಲಯದಲ್ಲಿ ಕಾರ್ತಿಕ ಮಾಸದ ಕೊನೆ ಸೋಮವಾರದಲ್ಲಿ ಕಡಲೆಕಾಯಿ ಜಾತ್ರೆಯನ್ನು ಕೂಡ ನಡೆಸ್ತಾರೆ. ಅದು ತುಂಬಾ ಅದ್ಭುತವಾಗಿರೋ ಜಾತ್ರೆ ಅಂತಲೇ ಹೇಳ್ಬೋದು.
Bull ಟೆಂಪಲ್ನ ನೋಡಿಕೊಂಡು ಹಾಗೆ ಮೆಟ್ಲು ಇಳ್ಕೊಂಡು ಕೆಳಗಡೆ ಬಂದರೆ ಕೆಳಗಡೆ ದೊಡ್ಡ ಗಣಪತಿ ದೇವಸ್ಥಾನ ಅಂತ ಸಿಗುತ್ತೆ. ಇದು ಸಹ ತುಂಬಾ ಬ್ಯೂಟಿಫುಲ್ ಆಗಿರೋ ದೇವಸ್ಥಾನ ಅಂತ ಹೇಳ್ಬೋದು. Bull temple ಮತ್ತು ಗೋವರ್ಧನಗಿರಿ ಕ್ಷೇತ್ರ ಟೆಂಪಲ್ ಲೊಕೇಶನ್ ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಇಂಟ್ರೆಸ್ಟ್ ಇದ್ದರೆ ಒಂದ್ಸಲ ಚೆಕ್ ಮಾಡಿ ನೋಡಿ. ಹಾಗೆ ನೀವು ಒಂದು ಯಾವಾಗಾದರೂ ಆ ಕಡೆ ಹೋದರೆ ಮಿಸ್ ಮಾಡದೆ ಒಂದ್ಸಲ ಈ ಟೆಂಪಲ್ನ ವಿಸಿಟ್ ಮಾಡಿ ನೋಡಿ. ತುಂಬಾ ಬ್ಯೂಟಿಫುಲ್ ಆಗಿರೋ ಟೆಂಪಲ್ಗಳಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ನಿಮ್ಗೆ ಯೂಸ್ಫುಲ್ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಮುಂದೆನೂ ಸಹ ಇದೇ ಥರ ಹೊಸ ವೀಡಿಯೋಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ನಾನು ಸಿಗ್ತೀನಿ ಮುಂದೆ ಹೊಸ ವೀಡಿಯೋದೊಂದಿಗೆ. ಅಲ್ಲಿವರೆಗೂ bye, take care, thank you for watching my channel.